ಮಾಜಿ ಮುಖ್ಯಮಂತ್ರಿ Kumaraswamy kesari ಶಾಲನ್ನು ಹಾಕೊಂಡು ಹಿಂದುತ್ವ ಪಡೆಗಳ ಜೊತೆಗೆ ಹೆಜ್ಜೆ ಹಾಕಿದ್ದಾರೆ. ಜೈ ಶ್ರೀರಾಮ್ ಅಂತಾನೆ ಭಾಷಣ ಶುರು ಮಾಡಿದ್ದಾರೆ. ಅವರಂತೆಯೇ ಅವರ ಪಕ್ಷದ ನಾಯಕರು, ಕಾರ್ಯಕರ್ತರು ಕೂಡ kesari ಶಾಲನ್ನು ಹಾಕೊಂಡು BJP ನಾಯಕರನ್ನ ಹಿಂಬಾಲಿಸಿದ್ದಾರೆ. ಇದೆಲ್ಲ ನಿನ್ನೆ ಆಗಿದ್ದು ಮಂಡ್ಯದ ನೆಲದಲ್ಲಿ ಅನ್ನೋದು ಇನ್ನೂ ವಿಶೇಷ. Kumaraswamy ಅವರು ಮೊದಲ ಬಾರಿ BJP ಜೊತೆಗೆ ಸೇರಿ ಸರ್ಕಾರವನ್ನ ರಚನೆ ಮಾಡುವಾಗ ಆ ಪಕ್ಷದ ಯಡಿಯೂರಪ್ಪನವರೇ ಹಸಿರು ಶಾಲನ್ನ ಹಾಕಿಕೊಂಡು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಈ ಬಾರಿ ಮೈತ್ರಿ ಆಗುವಾಗ BJP Kumaraswamy ಅವರಿಗೆ kesari ಶಾಲನ್ನ ಹಾಕಿಸಿದ್ದಾರೆ. ವಿಧಾನಸಭೆಯಲ್ಲಿ ತನ್ನ ಪಕ್ಷ ಸೋಲಲು ಮುಸ್ಲಿಮರೇ ಕಾರಣ ಅಂತ ನಿರ್ಧರಿಸಿ ಬಿಟ್ಟಿರುವ Kumaraswamy ಅವರು ಆ ಸಿಟ್ಟನ್ನ kesari ಶಾಲಿನ ಮೂಲಕ ತೋರಿಸ್ತಿದ್ದಾರೆ. ಇನ್ನು ಮಂಡ್ಯದಲ್ಲಿ BJP ಮಾಡ್ತಾ ಇರುವಂತಹ ರಾಜಕೀಯ, ಚುನಾವಣೆ ಗೆಲ್ಲೋದಿಕ್ಕೆ ಏನ್ ಬೇಕಾದ್ರೂ ಮಾಡ್ತೇವೆ ಅಂತ ಹೊರಟಿರುವ BJP ಮಂಡ್ಯದಲ್ಲಿ ರಾಷ್ಟ್ರಧ್ವಜವನ್ನೇ ವಿರೋಧಿಸಿ ಬೀದಿಗಿಳಿದಿದೆ, ಗಲಾಟೆ ಮಾಡಿದೆ. BJP ಹಿರಿಯ ಮುಖಂಡರು ತ್ರಿವರ್ಣ ಧ್ವಜವನ್ನ ತಾಲಿಬಾನ್ ಧ್ವಜಕ್ಕೆ ಹೋಲಿಸುವ ಮಾತನಾಡಿದ್ದಾರೆ. ರಾಷ್ಟ್ರಧ್ವಜ, ನಾಡಧ್ವಜ ಎರಡೂ ಬೇಡ, ನಮಗೆ kesari ಧ್ವಜಾನೇ ಬೇಕು ಅಂತ ಹೋರಾಟಕ್ಕಿಳಿದಿದ್ದಾರೆ BJP. ಹಿಂದುತ್ವದ ಹೆಸರಿನಲ್ಲಿ ಜನರನ್ನ ಎತ್ತಿ ಕಟ್ಟುವ ಪಿತೂರಿ ಬಿಟ್ರೆ BJP ಬಳಿ ಚುನಾವಣೆ ಗೆಲ್ಲೋದಿಕ್ಕೆ ಬೇರೆ ದಾರಿಗಳೇ ಇಲ್ವಾ? ಮಂಡ್ಯದಂತಹ ನೆಲದಲ್ಲೂ ಅದು ಈಗ ತನ್ನ ಹಳೆ ಚಾಳಿಯನ್ನೇ ತೋರಿಸೋದಿಕ್ಕೆ ಹೊರಟಿದೆ. ಮತ್ತದಕ್ಕೆ ಜಾತ್ಯತೀತ ಅಂತ ಹೆಸರನ್ನ ಇಟ್ಕೊಂಡು BJP ಮತ್ತು ಸಂಘ ಪರಿವಾರದವರ ರಾಮರಸ ಕುಡಿದ ಜೆಡಿಎಸ್ ಈಗ ಜೊತೆಯಾಗಿದೆ. ಅತ್ಯಂತ ಅಪಾಯಕಾರಿಯಾಗಿ ಕಾಣಿಸ್ತಾ ಇರುವಂತಹ ಸಂಗತಿನೇ ಇದು. ಈಗ BJP ಮಾಡುತ್ತಲೇ ಬಂದಿರೋದೇ ಕೋಮು ರಾಜಕಾರಣ ಮತ್ತು ಬಳಸ್ತಾ ಬಂದಿರೋದು ಹಿಂದುತ್ವದ ಅಸ್ತ್ರ ಅನ್ನೋದು ಗೊತ್ತಿರುವಂತಹ ವಿಚಾರ. ಆದ್ರೆ ಹೆಸರಲ್ಲಿಯೇ ಜಾತ್ಯತೀತ ಅಂತ ಇಟ್ಕೊಂಡ ಜೆಡಿಎಸ್ ಮಾತ್ರ ಇಷ್ಟೊಂದು ಲಜ್ಜಿಗೇಡಿ ಪಕ್ಷವಾಗತ್ತೆ ಮತ್ತು ತನ್ನ ವ್ಯಕ್ತಿತ್ವವನ್ನೇ ಪೂರ್ತಿಯಾಗಿ ಕೋಮುವಾದಿಗಳಿಗೆ ಮಾರ್ಕೊಳ್ಳುತ್ತೆ ಮತ್ತದಕ್ಕೆ ಜಾತಿ ಬಲದ ಲೇಬಲ್ ಅನ್ನು ಅಂಟಿಸ್ಕೊಂಡು ಅತ್ಯಂತ ಹೊಲಸು ರಾಜಕೀಯ ಮಾಡ ಹೊರಟಿದೆ ಅಂತಂದ್ರೆ ಅಚ್ಚರಿಯಾಗತ್ತೆ. BJP ಹೀಗೆಲ್ಲ ಆಟವಾಡ್ತಾ ಮಂಡ್ಯವನ್ನ ಗೆಲ್ಲೋದಿಕ್ಕೆ ಹೊರಟಿದೆ ಮತ್ತು ಅದಕ್ಕಾಗಿ ಎಂಥ ರಾಜಕೀಯ ಮಾಡ್ತಾ ಇದೆ ಅನ್ನೋದು ದಿಗಿಲನ್ನ ಹುಟ್ಟಿಸ್ತಾ ಇರುವಾಗ್ಲೇ RSS ಮತ್ತು BJPಯನ್ನ ಹಿಗ್ಗಾಮುಗ್ಗ ಟೀಕೆ ಮಾಡ್ತಿದ್ದಂತಹ Kumaraswamy ಅವರು ಹೇಗೆ ಬಜರಂಗದಳ ಕಾರ್ಯಕರ್ತರ ಹಾಗೆ ಬದಲಾಗ್ಬಿಟ್ಟಿದ್ದಾರೆ ಅನ್ನೋದು ಅಸಹ್ಯವಾಗಿ ಅತ್ಯಂತ ಕೊಳಕಿನದ್ದ ಕಾಣಿಸ್ತಾ ಇದೆ. ಈಗ ಮಂಡ್ಯದಲ್ಲಿ ಅವರು ಹಾಗೂ ಅವರ ಪಕ್ಷದ ನಾಯಕರು ಹೋಗುವಾಗ ಅಲ್ಲಿ ಜೆಡಿಎಸ್ ಧ್ವಜಾನೇ ಇರಲಿಲ್ಲ, ಅವರು ಸೇರಿ ಎಲ್ಲಾನು ಕೇಸರಿಮಯ. ಅದಕ್ಕಿಂತಲೂ ಆಘಾತಕಾರಿಯಾಗಿ BJP ಜೊತೆ ಸೇರ್ಕೊಂಡು ರಾಷ್ಟ್ರಧ್ವಜದ ವಿರುದ್ಧವೇ Kumaraswamy ಅವರು ಬೀದಿಗಿಳಿದಿರೋದ್ರಿಂದ ಅವರ ಸಂಘೀಯ ಅವತಾರವನ್ನ ಅತ್ಯಂತ ಕೀಳು ಮಟ್ಟದ ರಾಜಕಾರಣ ಜನರೆದುರು ಈಗ ಬಯಲಾಗಿದೆ. ರಾಜಕೀಯವಾಗಿ ಇದೆಲ್ಲವೂ ಎಲ್ಲಿಗೆ ಹೋಗಿ ಮುಟ್ಟಬಹುದು? ಸೋತು ಸುಣ್ಣವಾದ ಹತಾಶೆಯಲ್ಲಿ ಎಲ್ಲ ವಿವೇಕವನ್ನ, ವಿವೇಚನೆಯನ್ನ ಕಳೆದುಕೊಂಡಿರುವಂತಹ ಜೆಡಿಎಸ್ ಆ ಹತಾಶೆಯಲ್ಲಿ ಮಾಡ್ತಾ ಇರುವಂತಹ ಈ ಸರಣಿ ಪ್ರಮಾದಗಳ ಪರಿಣಾಮಗಳೇನು? ಮಂಡ್ಯವನ್ನ ಗೆಲ್ಲೋದನ್ನ ಪ್ರತಿಷ್ಠೆಯ ವಿಷಯವಾಗಿ ಮಾಡ್ಕೊಂಡಿರುವಂತಹ Kumaraswamy ಅದಕ್ಕಾಗಿ ಎಲ್ಲ ನೈತಿಕ ಎಲ್ಲೆಗಳನ್ನು ಮೀರಿ ಹೊರಟಿದ್ದಾರೆ.
ಮಂಡ್ಯದ ಕೆರೆಗೋಡು ಪ್ರಕರಣದಲ್ಲಿ ಕಾಣಿಸ್ತಾ ಇರುವಂತಹ ಅತಿರೇಕಗಳನ್ನ ಗಮನಿಸಿದ್ರೆ ಇದೆಲ್ಲವೂ ಹೌದು ಅಂತ ಅನ್ಸುತ್ತೆ. ಇತ್ತೀಚೆಗೆ ಅನುಭವಿಸಿರುವಂತಹ ಹಿನ್ನಡೆಗಳ ಹಿನ್ನೆಲೆಯಲ್ಲಿ ಕಾಡ್ತಾ ಇರುವ ಭಯದಿಂದಾಗಿ, ರಾಜಕೀಯವಾಗಿ ನೆಲೆ ಕಳೆದುಕೊಳ್ಳುವ ಆತಂಕದಿಂದಾಗಿ ಜೆಡಿಎಸ್ ಇಂಥದೊಂದು ಉನ್ಮಾದಕ್ಕೆ ವಿವಶವಾದಂತೆ ಅದರ ಇವತ್ತಿನ ನಡೆಗಳು ಗೋಚರಿಸತೊಡಗಿವೆ. ಅಂದಹಾಗೆ ಕೆರಗೋಡು ಗ್ರಾಮದಿಂದ ಮಂಡ್ಯ ಡಿಸಿ ಕಚೇರಿವರೆಗೆ Kumaraswamy ಅವರು ಪಾದಯಾತ್ರೆ ನಡೆಸಿರೋದು ಯಾವುದೋ ಜನೋದ್ಧಾರದ ಉದ್ದೇಶಕ್ಕಾಗಿ ಅಲ್ಲ, ಬದಲಾಗಿ ಕೆರೆಗೋಡಿನಲ್ಲಿ BJP ಜನ ಹಾರಿಸಿದಂಥ ಹನುಮ ಧ್ವಜವನ್ನ ಸರ್ಕಾರ ಇಳಿಸಿದೆ ಅನ್ನೋದನ್ನ ವಿರೋಧಿಸಿ kesari ಶಾಲನ್ನ ಹೊದ್ದು ಅವರು ಪಾದಯಾತ್ರೆ ಮಾಡಿದ್ದಾರೆ. ಜೆಡಿಎಸ್ನ ಹಸಿರು ಶಾಲನ್ನ ಬಿಟ್ಟು BJP, ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಜೊತೆಗೆ Kumaraswamy ಕೂಡ ಒಂದಾಗಿ ಹೋಗಿದ್ದಾರೆ. ಇದರೊಂದಿಗೆ ಕೆರಗೋಡು ಗ್ರಾಮದಲ್ಲಿ ಭುಗಿಲೆದ್ದಿರುವಂತಹ ಹನುಮ ಧ್ವಜ ವಿವಾದ ಪೂರ್ತಿಯಾಗಿ ರಾಜಕೀಯ ತಿರುವನ್ನ ಪಡ್ಕೊಂಡಿದ್ದು, ಬಿಜೆಪಿಗೂ ಜೆಡಿಎಸ್ಗೂ ಅದು ಚುನಾವಣೆಯ ಹೊಸ ಅಸ್ತ್ರವಾಗಿ ಕಂಡಿದೆ. ಸರ್ಕಾರಿ ಜಾಗದಲ್ಲಿ ಸ್ಥಾಪಿಸಿದಂತಹ ಧ್ವಜಸ್ತಂಭದಿಂದ ಹನುಮ ಧ್ವಜವನ್ನ ಇಳಿಸಿ ತ್ರಿವರ್ಣ ಧ್ವಜ ಹಾರಿಸಿದಂತಹ ಸರ್ಕಾರದ ನಡೆಯನ್ನ ಖಂಡಿಸಿ BJP ನಾಯಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅವ್ರಿಗಿಂತ ಜೋರಾಗಿ Kumaraswamy ಮತ್ತವರ ಜೆಡಿಎಸ್ ಕಾರ್ಯಕರ್ತರು ತಮ್ಮ ಪಕ್ಷದ ಶಾಲನ್ನೇ ಬಿಟ್ಬಿಟ್ಟು kesari ಶಾಲ್ಗಳನ್ನ ಧರಿಸಿ ರಾಷ್ಟ್ರಧ್ವಜದ ವಿರುದ್ಧನೇ ಬೀದಿಗಿಳಿದಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಆಯೋಜಿಸಿದಂತಹ ಪ್ರತಿಭಟನೆಯಲ್ಲಿ ಖುದ್ದು H. D. Kumaraswamy ಅವರೇ kesari ಶಾಲನ್ನ ಧರಿಸಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅವರ ಭಾಷಣ ಜೈ ಶ್ರೀರಾಮ್ ಘೋಷಣೆಯೊಂದಿಗೆ ಆರಂಭ ಆಗತ್ತೆ. ಹನುಮ ಧ್ವಜ ತೆರವುಗೊಳಿಸಿದ್ದು ಅವರಿಗೆ ಸರ್ಕಾರದ ಉದ್ದಟತನವಾಗಿ ಕಂಡಿದೆ. ರಾಷ್ಟ್ರಧ್ವಜ ಇಲ್ಲವೇ ಕನ್ನಡ ಧ್ವಜ ಹಾರಿಸೋದಕ್ಕೆ ಅನುಮತಿ ಪಡೆದವರು kesari ಧ್ವಜವನ್ನ ಹಾರಿಸಿದ್ದಾರೆ ಅಂತ ಸರ್ಕಾರ ಹೇಳ್ತಾ ಇದ್ರೆ ಅದು Kumaraswamy ಅವರಿಗೆ ಕೇಳಿಸ್ತಾನೆ ಇಲ್ಲ. ಸಂಘರ್ಷಕ್ಕೆ ಎಡೆ ಮಾಡಿರೋದು BJP ಆದ್ರೆ ಸರ್ಕಾರವೇ ಸಂಘರ್ಷಕ್ಕೆ ಕಾರಣ ಅಂತ Kumaraswamy ಅವರು ಅರ್ಚಾಡ್ತಾ ಇದ್ದಾರೆ. ಅವರೊಂದ್ ರೀತಿಯಲ್ಲಿ BJP ಲೌಡ್ ಸ್ಪೀಕರ್ ಆಗ್ಬಿಟ್ರ ಅನ್ನುವಂಥ ಅನುಮಾನವೂ ಕಾಡದೇ ಇರೋದಿಲ್ಲ. ಒಬ್ಬ ಮಾಜಿ ಸಿಎಂ ಇಂಥ ಮಟ್ಟಕ್ಕೆ ಇಳಿದಿದ್ದು ಕಳವಳಕಾರಿ. ಹನುಮ ಧ್ವಜವನ್ನ ಇಳಿಸಿ ಅಲ್ಲಿ ಸರ್ಕಾರ ಹಾರಿಸಿದ್ದು ದೇಶದ ತ್ರಿವರ್ಣ ಧ್ವಜವನ್ನ. ಅದನ್ನೇ BJP ಮುಖಂಡ CT Ravi Taliban ಧ್ವಜ ಅಂತ ಹೇಳ್ತಾ ಇದ್ದಾರೆ. ANI ಸಂಸ್ಥೆಗೆ ನೀಡಿರುವಂತಹ ಹೇಳಿಕೆಯಲ್ಲಿ ಅವರು ಸರ್ಕಾರ ತಾಲಿಬಾನ್ ಧ್ವಜವನ್ನ ಹಾರಿಸಲು ಹೊರಟಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಅವರಿಗೀಗ ದೇಶದ ರಾಷ್ಟ್ರಧ್ವಜ ತಾಲಿಬಾನ್ ಧ್ವಜದ ಹಾಗೆ ಕಾಣಿಸ್ತಿದೆಯಾ ಅಂತ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ರಾಷ್ಟ್ರಧ್ವಜ ಹಾರಬೇಕಿದ್ದ ಜಾಗದಲ್ಲಿ ಹನುಮ ಧ್ವಜ ಹಾರಿಸಿರೋದು, ಉದ್ದೇಶಪೂರ್ವಕವಾಗಿ ನಿಯಮವನ್ನ ಉಲ್ಲಂಘಿಸಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇರೋದು ಈ ಯಾವವೂ ಕೂಡ ಆಕಸ್ಮಿಕ ಅಲ್ಲ. ಈ ಘಟನೆ BJP ಹಾಗೂ ಸಂಘ ಪರಿವಾರದ ಪೂರ್ವ ನಿಯೋಜಿತ ಕೃತ್ಯ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ BJP ನಾಯಕರ ವಿರುದ್ಧ ಕಿಡಿಕಾರಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ವ್ಯವಸ್ಥಿತವಾಗಿ ಜನರನ್ನ ಎತ್ತಿಕಟ್ಟುವ ಉದ್ದೇಶದಿಂದಲೇ ಇಂಥದೊಂದು ಸ್ಥಿತಿಯನ್ನ ನಿರ್ಮಾಣ ಮಾಡಲಾಗಿದೆ.
ಮಂಡ್ಯದಲ್ಲಿ ಕೋಮುಗಲಭೆ ಎಬ್ಬಿಸುವಂತಹ ಸಂಚನ್ನ BJP ನಾಯಕರು ರೂಪಿಸಿರೋದು ಲೋಕಸಭೆ ಚುನಾವಣೆಗೆ ನಡೆಸಿರುವಂತಹ ತಯಾರಿಯಾಗಿದೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ ಅಂತ ಸಿಎಂ ಹೇಳಿದ್ದಾರೆ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ನಮ್ಮ ಸರ್ಕಾರ ಬದ್ಧವಾಗಿದೆ. ನಾವು ಯಾವುದೇ ಒಂದು ನಿರ್ದಿಷ್ಟ ಜಾತಿ, ಧರ್ಮ, ಸಮುದಾಯದ ವಿರುದ್ಧ ಇಲ್ಲ. ನಮ್ಮದು ಸಂವಿಧಾನ ಪರವಾದ ನಿಲುವು. BJP ನಾಯಕರ ಮಾತುಗಳಿಗೆ ಮರುಳಾಗಿ ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ತಪ್ಪನ್ನ ಜನತೆ ಮಾಡಬಾರದು ಅಂತ ಸಿಎಂ ಸಿದ್ದರಾಮಯ್ಯ ಮನವಿ ಮಾಡಿಕೊಂಡಿದ್ದಾರೆ. ಒಂದು ಸಣ್ಣ ಅವಕಾಶ ಸಿಕ್ಕಿದ್ರೂ ಕೂಡ ಕಾಂಗ್ರೆಸ್ ಒಂದು ಸಮುದಾಯವನ್ನ ಓಲೈಸುವಂತಹ ತುಷ್ಟೀಕರಣ ರಾಜಕೀಯ ಮಾಡ್ತಾ ಇದೆ ಅಂತ BJP ಆರೋಪಿಸೋದೇನು ಹೊಸದಲ್ಲ. ಈಗಲೂ ಅದೇ ಅಪಪ್ರಚಾರದಲ್ಲಿ BJP ನಾಯಕರೆಲ್ಲ ತೊಡಗಿದ್ದಾರೆ. ಕಾಂಗ್ರೆಸ್ ಅನ್ನು, ಸಿದ್ದರಾಮಯ್ಯ ಅವರನ್ನು ಹಿಂದೂ ವಿರೋಧಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲದಕ್ಕೂ Kumaraswamy ಸಾಥ್ ಕೊಟ್ಟು ನಿಂತಿದ್ದಾರೆ. ಹೇಗಾದ್ರೂ ಈ ಬಾರಿ ಮಂಡ್ಯದಲ್ಲಿ ಗೆದ್ದು ತೋರಿಸಬೇಕು ಅನ್ನುವಂಥ ಹಠದಲ್ಲಿ ಅವರು ಹಾದಿ ತಪ್ತಾ ಇದ್ದಾರಾ ಅನ್ನುವಂಥ ಅನುಮಾನ ಅವರ ಈ ನಡೆಯಲ್ಲಿನ ಅತಿರೇಕವನ್ನ ಗಮನಿಸಿದ್ರೆ ಬಾರದೇ ಇರೋದಿಲ್ಲ. ಮಂಡ್ಯ ತನ್ನದೇ ಆದ ಸಾಂಸ್ಕೃತಿಕ ಹಿನ್ನೆಲೆ ಉಳ್ಳದ್ದಾಗಿದೆ. ಹಾಗೆಯೇ ರಾಷ್ಟ್ರ ಹಾಗೂ ರಾಜ್ಯ ರಾಜಕಾರಣದಲ್ಲಿ ಹಲವು ಆಗುಹೋಗುಗಳಲ್ಲಿ ಸ್ವತಂತ್ರ ಪೂರ್ವದಿಂದಲೂ ಕೂಡ ಮಂಡ್ಯ ರಾಜಕಾರಣದ ಪಾತ್ರ ಇದ್ದೇ ಇದೆ. ಏಷ್ಯಾ ಖಂಡದಲ್ಲೇ ಮೊದಲ ಬಾರಿಗೆ ಸಹಕಾರಿ ಸಂಸ್ಥೆಯನ್ನು ಸ್ಥಾಪಿಸುವ ಮೂಲಕ KV ಶಂಕರೇಗೌಡರು ಕ್ರಾಂತಿಯನ್ನ ಮೊಳಗಿಸಿದ್ರು. ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಅವ್ರದ್ದು ದೊಡ್ಡ ಹೆಸರು. ಎಂಥದ್ದೇ ಇಕ್ಕಟ್ಟು ಬಿಕ್ಕಟ್ಟಿನ ನಡುವೆಯೂ ತನ್ನ ಸಾಂಸ್ಕೃತಿಕ ಸೊಗಡನ್ನ ಕಳೆದುಕೊಂಡಿರುವಂತಹ ಮಂಡ್ಯದಲ್ಲಿ ಇವತ್ತಿನ ರಾಜಕಾರಣ ನಿಜಕ್ಕೂ ಕೊಳಕು ಅನಿಸುವಂತಹ ಬೆಳವಣಿಗೆ ಆಗಿದೆ. ಸಂಘ ಪರಿವಾರದ ದ್ವೇಷ ರಾಜಕಾರಣಕ್ಕೆ ಆಹಾರವಾಗದೆ ಈವರೆಗೂ ಉಳಿದಿರುವ ಮಂಡ್ಯವನ್ನ Kumaraswamy ಈಗ ಹರಿವಾಣದಲ್ಲಿಟ್ಟು BJP ಕೊಡೋಕೆ ಹೊರಟಿದ್ದಾರೆ. ಅಧಿಕಾರದ ಹಸಿವು, ಆಳುವ ಹಸಿವು, ಜನರನ್ನ ಒಡೆಯುವಂತಹ ಧೋರಣೆಯ ಹಿಕಮತ್ತು ಎಲ್ಲವೂ ಸೇರಿ ಮಂಡ್ಯವನ್ನ ಅಲ್ಲೋಲ ಕಲ್ಲೋಲಗೊಳಿಸಲಿದೆಯಾ? ಮಂಡ್ಯ ರಾಮನಗರದ ರಾಜಕೀಯ ಅಲ್ಲಿ ಇತ್ತೀಚೆಗೆ ಜೆಡಿಎಸ್ ಅನುಭವಿಸಿರುವಂತಹ ಹಿನ್ನಡೆಗಳ ಹಿನ್ನೆಲೆಯಲ್ಲಿ ಈಗಿನ ರಾಜಕೀಯ ವಿಷಮಯವಾಗಿ ಕಾಣಿಸ್ತಿದ್ಯಾ? ಇನ್ನೊಂದ್ ಕಡೆ ಕಾಂಗ್ರೆಸ್ ಬಲದಿಂದ ಗೆದ್ದಿದಂತಹ ದರ್ಶನ್ ಪುಟ್ಟಣ್ಣಯ್ಯ RSS ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ತಾ ಕಾಂಗ್ರೆಸ್ಗೆ ಸೆಡ್ಡು ಹೊಡಿತಾ ಇರುವಂತೆ ಕಾಣಿಸ್ತಾ ಇದೆ. ಅವರು ಕೂಡ ಜೆಡಿಎಸ್ ಜೊತೆಗೆ ಕೈ ಜೋಡಿಸಿದ್ರ ಅನ್ನುವಂಥ ಅನುಮಾನಗಳು ಶುರುವಾಗಿವೆ. ಹಾಗಾದ್ರೆ ಮಂಡ್ಯವನ್ನ ಜೆಡಿಎಸ್ BJP ಗೆ ಒಪ್ಪಿಸೋದಕ್ಕೆ ವೇದಿಕೆ ಸಜ್ಜಾಗಿದೆಯಾ? ಇಂತಹದೊಂದು ರಾಜಕೀಯದ ಪರಿಣಾಮ ಅಕ್ಕಪಕ್ಕದ ಜಿಲ್ಲೆ ಮೇಲೂ ಆಗ್ಲಿದೆಯಾ? ಇವೆಲ್ಲವೂ ಸದ್ಯಕ್ಕೆ ಆತಂಕ ಮೂಡಿಸ್ತಾ ಇರುವಂತಹ ಪ್ರಶ್ನೆಗಳಾಗಿವೆ. ಈ ಬಾರಿ ಲೋಕಸಭೆ ಚುನಾವಣೆಗೆ BJP ಮಂಡ್ಯವನ್ನ ಜೆಡಿಎಸ್ಗೆ ಬಿಟ್ಕೊಡ್ಬಹುದು. ಅಲ್ಲಿ Kumaraswamy ಅಥವಾ ಅವರ ಪಕ್ಷದ ಯಾರು ಬೇಕಾದ್ರೂ ನಿಲ್ಬಹುದು, ಗೆಲ್ಲಲೂಬಹುದು. ಆದ್ರೆ ಈಗ ಅಲ್ಲಿ Kumaraswamy ಯನ್ನ ಬಳಸ್ಕೊಂಡು ಸಂಘ ಪರಿವಾರ ಆಡ್ತಾ ಇರುವಂತಹ ಆಟ ಏನಾದ್ರೂ ಮುಂದುವರೆದ್ರೆ ಅದರ ಸಂಪೂರ್ಣ ರಾಜಕೀಯ ಲಾಭ ಆಗೋದು ಕೊನೆಗೆ BJP ಗೇನೆ. BJPಯಲ್ಲಿ ತಳಮಟ್ಟದಲ್ಲಿ ಗಟ್ಟಿಯಾದ ಕೂಡಲೇ ಮಾಡುವಂತಹ ಮೊದಲ ಕೆಲಸ ಅಂದ್ರೆ ಜೆಡಿಎಸ್ ಅನ್ನ ತನ್ನ ದಾರಿಯಿಂದ ನಿವಾರಿಸಿಕೊಳ್ಳೋದು. ಅಲ್ಲಿಗೆ ಮಂಡ್ಯ ಸಂಪೂರ್ಣ ಸಂಘದ ವಶವಾಗತ್ತೆ.
ರಾಷ್ಟ್ರಧ್ವಜ ಬೇಕು, kesari ಧ್ವಜ ಬೇಕು, ಮಂಡ್ಯದ ಜನರು ಬೇಕು, ಸಂಘ ಪರಿವಾರದವರೇ ಬೇಕು ಅಂತ ಮಂಡ್ಯದ ಜನರು Kumaraswamy ಅವರನ್ನ ಕೇಳ್ತಾ ಇರೋದು ಸಾಮಾಜಿಕ ಜಾಲತಾಣದಲ್ಲಿ ಅವ್ರ ಗಮನಕ್ಕೂ ಬಂದಿರಬಹುದು. ತಾನು ಯಾವ ಹೆಜ್ಜೆ ತೆಗೆದುಕೊಳ್ಬೇಕಾಗಿದೆ ಅನ್ನುವಂತಹ ವಿವೇಚನೆ ಅವರಿಗೆ ಇಲ್ಲದೆ ಹೋದಲ್ಲಿ ಇವತ್ತು ಪಕ್ಷದ ಹಸಿರು ಧ್ವಜ ಕಣ್ಮರೆಯಾಗಿ kesari ಧ್ವಜದ ಜೊತೆ ಹೊರಟಿರುವ ಅವರ ರಾಜಕೀಯ ಅಸ್ತಿತ್ವ ಕೂಡ ಅದೇ ಹಾದಿಯಲ್ಲಿ ಕಳೆದು ಹೋಗುವ ಅಪಾಯ ಅಂತೂ ಇದೆ. ಮಂಡ್ಯವನ್ನ ದೊಡ್ಡ ಸಾಂಸ್ಕೃತಿಕ ಹಿನ್ನೆಲೆಯುಳ್ಳಂತಹ ಮಂಡ್ಯದ ಜನರೇ ಕಾಪಾಡ್ಕೊಳ್ಬಹುದು. ಆದ್ರೆ Kumaraswamy ತಮ್ಮ ರಾಜಕೀಯ ಅಸ್ತಿತ್ವ kesari ಅಲೆಯಲ್ಲಿ ಕೊಚ್ಚಿ ಹೋಗದಂತೆ ತಾವೇ ಕಾಯ್ದುಕೊಳ್ಬೇಕಾಗಿದೆ. ಪ್ರಾದೇಶಿಕ ಪಕ್ಷದ ಘನತೆಯನ್ನ ಉಳಿಸ್ಕೊಳ್ಳೋದಕ್ಕಾದ್ರೂ ಅವರು ಇವತ್ತು ಎಚ್ಚರಗೊಳ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.